ಶಾಹಿ ಗಾರ್ಮೆಂಟ್ಸ್ ವಿಚಾರ ಶಿವಮೊಗ್ಗದ ಬಹುದೊಡ್ಡ ಹಗರಣ ಎಂದು ಕೆಪಿಸಿಸಿ ವಕ್ತಾರ ಆಯನೂರು ಮಂಜುನಾಥ್ ಹೇಳಿದ್ದಾರೆ. ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ದೇಶಭಕ್ತರ ಭ್ರಷ್ಟಾಚಾರ ಇದು.
ಇವತ್ತೇನೋ ಗೋಪಾಲ್
ಶಾಹಿ ಗಾರ್ಮೆಂಟ್ಸ್ ಸೈಲೆಂಟ್ ಪಾರ್ಟ್ನರ್ ಯಾರು, ಸ್ಲೀಪರ್ ಯಾರು? ಬಿ ಜಿಲ್ಲಾ ಬಿಜೆಪಿಯಲ್ಲಿ ಮಹಿಳಾ ಮೋರ್ಚಾದ ಅಧ್ಯಕ್ಷರ ಹೋರಾಟ ನಡೆಸಿ ಸುಮ್ಮನಾಗಿದ್ದು ಯಾಕೆ ಎಂದು ಗುಡುಗಿದ್ರು. ಒಂದು ಎಕರೆಗೆ ಎಂಟು ಲಕ್ಷ ರೂಪಾಯಿಗೆ ನೀಡಲಾಗಿದೆ. ಹಾಗೆ ನೋಡಿದ್ರೆ ಇಪ್ಪತ್ಮೂರು ಕೋಟಿ ರೂಪಾಯಿ ಕಟ್ಟಿದ ಕಾರ್ಖಾನೆಗೆ ಇಪ್ಪತ್ತೈದು ಕೋಟಿ ನಂತರ ಸಬ್ಸಿಡಿ ಕೊಡಲಾಗಿದೆ. ಅಂದ್ರೆ ಉಚಿತವಾಗಿ ನೀಡಲಾಗಿದೆ. ದೆಹಲಿಯ ಅಗರ್ವಾಲನ ಹೆಸರು ಇದೆ. ಸ್ಲೀಪರ್ ಪಾರ್ಟ್ನರ್ ಯಾರು? ಹಾಗಾಗಿ ಆಳಕ್ಕೆ ಇಳಿಯಬೇಕಿದೆ ಎಂದು ಅವರು ಹೇಳಿದ್ರು.
ಅವರು ಶಾಹಿ ಗಾರ್ಮೆಂಟ್ಸ್ ಬಗ್ಗೆ ಮಾತಾಡಿದರು ಅಂತ ಈಗ ಯಾರೋ ಹೇಳಿದರು. ಅದೇ ಒಂದು ಕರ್ಮಕಾಂಡ. ಎಷ್ಟು ಎಕರೆ ಕೊಟ್ಟಿರೋದು ಅವರಿಗೆ? ಹಾಂ,
ಇನ್ನೂರ ನಲವತ್ತು ಎಕರೆ ಸರ್.
ಎಷ್ಟು ದುಡ್ಡು ಕಟ್ಟಿದ್ದಾರೆ?
ಅವ್ರಿಗೆ ಅವ್ರಿಗೆ ಹೇಳೋದು ಎಂಟರಿಂದ ಹತ್ತು ಎಕರೆ ಸಾಕು, ಇನ್ನು ಇನ್ನೂರ ಮೂವತ್ತು ಎಕರೆ ಅಕ್ರಮವಾಗಿ ಬೇರೆ.
ಅದನ್ನು ಆಮೇಲೆ ಮಾಡಲಿ, ಲಿಮಿಟೇಷನ್ ಮಾಡೋಣ. ತಾವು ಪತ್ರಕರ್ತಿದ್ದೀರಿ, ತೆಗೀರಿ. ಮೊದಲು ಅವ್ರಿಗೆ ಜಾಗ ಕೊಟ್ಟದ್ದು ನಾವು ಹತ್ತು ಏನು ಹತ್ತುವರೆ ಲಕ್ಷ ರೂಪಾಯಿ ನಂಗೆ ನೆನಪಿರಂಗೆ ಸಡನ್ ಅಂತ ಹೇಳ್ತಾ ಇದ್ದೇನೆ. ರಸ್ತೆ, ಚರಂಡಿ, ದೀಪ ಎಲ್ಲ ಸವಲತ್ತುಗಳನ್ನ ಕೊಟ್ಟು ಹತ್ತು ಲಕ್ಷ ರೂಪಾಯಿನೇನೋ ಎಕರೆ, ಇನ್ನೂರ ನಲ್ವತ್ತು ಇನ್ನೂರೈವತ್ತು ಎಕರೆ ಜಾಗ ಕೊಟ್ಟದ್ದು. ಆಮೇಲೆ ಮತ್ತೆ ಅದಕ್ಕೆ ಎಲ್ಲ ಆದಮೇಲೆ ಕನ್ಸೆಷನ್ ಮಾಡಿ ಎಂಟೂವರೆ ಲಕ್ಷ ಕೊಟ್ಟಂಗೆ ಎಂಟೂವರೆ ಲಕ್ಷ ಕೊಟ್ಟಿದ್ದಾರೆ. ಸುಮಾರು ಒಂದು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಕೋಟಿ ರೂಪಾಯಿ ಆ ಲ್ಯಾಂಡಿಗೆ ಕೊಟ್ಟಿರೋದು. ಇನ್ನೂರೈವತ್ತು ಎಕರೆಗೆ ಡೆವಲಪ್ಡ್ ಏರಿಯಾ. ಅದಕ್ಕೆ ಸಬ್ಸಿಡಿ ಎಷ್ಟು ಕೊಟ್ಟಿದ್ದಾರೆ? ಆ ಟಾರ್ಚ್ ಎಲ್ಲ ಹಾಕಿ ಮಾಡಿದ ಮೇಲೆ ಪಲ್ಯೂ ಇದು ಮಾಡ್ತಾರಂತೆ. ಸಬ್ಸಿಡಿನೇ ಅವತ್ತಿನ ಕಾಲಘಟ್ಟದಲ್ಲಿ ಇಪ್ಪತ್ತೈದು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಅವ್ರು ಕಟ್ಟಿದ್ದು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಕೋಟಿ, ಸಬ್ಸಿಡಿ ಇಪ್ಪತ್ತೈದು ಕೋಟಿ, ಅಂದರೆ ಝೀರೋ. ಉಚಿತವಾಗಿ ಕೊಟ್ಟಂಗಾಗಿದೆ ಅಲ್ಲಿ. ಅವನೊಂದು ಮಾಲೀಕ ಆಗ್ಬಿಟ್ಟಾನ, ಗೇಟೇ ಕ್ಲೋಸ್ ಮಾಡಿಬಿಟ್ಟಾನ ಒಂದು ಕಡೆಗೆ. ಅದ್ರ ಬಗ್ಗೆ ಎಂ ಪಿ ಅವ್ರು ಮಾತಾಡ್ತಾರಂತೋ, ನೌಕರಿ ಕೊಟ್ಟಿದ್ದಾರೆ, ಉದ್ಯೋಗ ಕೊಟ್ಟಿದ್ದಾರೆ, ಒಂದು ಐದಾರು ಜನ ಹೆಣ್ಮಕ್ಳಿಗೆ ಮಿನಿಮಮ್ ವೇಜ್ ಕೊಡ್ತಾ ಇದ್ದಾರೋ. ಇನ್ನೂರೈವತ್ತು ಎಕರೆನ ಆಲ್ಮೋಸ್ಟ್ ಮುಫತ್ತಾಗಿ ಕೊಟ್ಟಿದ್ದೇವೆ. ಯಾಕೆ ಕೊಟ್ಟಿದ್ದೇವೆ ಅನ್ನೋ ಯಕ್ಷ ಪ್ರಶ್ನೆಗೆ ಉತ್ತರವನ್ನು ತಾವೇ ಹುಡುಕ್ಬೇಕು, ಯಾರೋ ಗೊತ್ತಿಲ್ಲದವನಿಗೆ. ಅವನು ಇಪ್ಪತ್ನಾಲ್ಕು ಇಪ್ಪತ್ತೈದು ಕೋಟಿ ಸರ್ಕಾರಕ್ಕೆ ಕಟ್ತಾನೆ, ನಾವು ಇಪ್ಪತ್ತೈದು ಕೋಟಿ ಸಬ್ಸಿಡಿ ಕೊಡ್ತೀವಿ. ಎಲ್ಲರ ಉಂಟಾ? ಬಡವನಿಗೆ ಒಂದು ನಿವೇಶನ ಕೊಡ್ಬೇಕಾದ್ರೆ ಮೂವತ್ತು ನಲವತ್ತಕ್ಕೆ ನೂರು ಕಂಡೀಷನ್ ಇವೆ. ಇನ್ನೂರೈವತ್ತು ಫ್ಯಾಕ್ಟ್ರಿ ಇದೆಯಾ ಇನ್ನೂರೈವತ್ತು ಎಕರೆಯಲ್ಲಿ? ಅದರಿಂದಾಗಿ ಸುತ್ತಮುತ್ತಲು ಪೊಲ್ಯೂಷನ್, ಗ್ರಾಮಗಳಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಆಗ್ತಾ ಇದೆ, ಜಾನುವಾರುಗಳಿಗೆ ಸಮಸ್ಯೆ ಆಗಿದೆ, ಅಲ್ಲಿ ಹೋರಾಟಗಳು ನಡೀತಾ ಇದ್ದಾವೆ. ಆ ಹೋರಾಟದ ಬಗ್ಗೆ ಎಂ ಪಿಗಳು ಯಾರು ಮಾತಾಡಿದ್ರ ಪೊಲ್ಯೂಷನ್ ಬಗ್ಗೆ? ಯಾಕೆ ಅದ್ರ ಬಗ್ಗೆ ಬಾಯೇ ಬಿಡಲ್ಲ? ಕೈಗಾರಿಕೆ ಬಗ್ಗೆ ಮಾತಾಡೋರು ಏನಂತ ಸಾಫ್ಟ್ ಕಾರ್ನರ್ ಯಾಕೆ?
ಒಬ್ಬ ಗೋಪಾಲಕೃಷ್ಣ ಪೂರ್ತಿ ಗೊತ್ತಾಗಿಲ್ಲ, ಅದು ಏರಿಯಾ ದೊಡ್ಡದಿದೆ, ಎಷ್ಟು ಕೊಟ್ಟು ಬಾಕಿ ಬಿಟ್ಕೊಳ್ಳಿ ಎಂದ್ಯಾರೆ. ಅದರ ಆಳಕ್ಕೆ ಹೋಗಿ ಗೋಪಾಲಕೃಷ್ಣ, ಅದರ ಆಳಕ್ಕೆ ಹೋಗಿ.
ಸರ್, ಅವ್ರು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್. ಸರ್ಕಾರಕ್ಕೆ ಅದನ್ನು ವಾಪಸ್ ಕೊಡಿಸ್ಲಿಲ್ಲ ಅಂದ್ರೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಅಲ್ಲ ಪಾಪ ಅದೇನೋ ಮಾಡಿ ನಾನು ಹೇಳ್ತಿರೋದು ಎಷ್ಟು ದೊಡ್ಡ ಹಗರಣ ಅದು ಅಂತ. ಅವ್ರಿಗೆ ಹಂಗೆ ಮಾಡಿದ್ದೆ ಸಹಿ. shivamogga ದ ಈಶ್ವರಪ್ಪನವರು ಒಂದು ನಾಲ್ಕು ಬಿಲ್ಡಿಂಗ್ ಕಟ್ಟಿ, ಇವರು ಒಂದಿಷ್ಟು ಬಾಡಿಗೆ ತಗೊಂಡು ಬಾಡಿಗೆ ಬರೋದು ನೋಡಿಕೊಂಡ್ರು. ರಾಜ್ಯಕ್ಕಾದ ಎಕ್ಸ್ಚಕರ್ ಲಾಸ್ ನೋಡಲಿಲ್ಲ ಎಲ್ಲರೂ. ಈಶ್ವರಪ್ಪ ಸಚಿವರಾಗಿದ್ರಲ್ವಾ, ಕೇಳಬೇಕಿತ್ತಲ್ವಾ? ಬಡವರ ಪರ, ಹಿಂದುಳಿದವರ ಪರದ ನಾಯಕ ತಮ್ಮ ಬಿಲ್ಡಿಂಗ್ ಅರ್ಜೆಂಟ್ ಬಾಡಿಗೆ ಕೊಟ್ಟು ಬಾಡಿಗೆ ತಗೊಳ್ಳೋದು ನೋಡಿದ್ರು ತಾವು ತಮಗೆ ಬೇಕಾದ ರೇಟ್ಗೆ. ಎಂದೂ ಇವರೆಲ್ಲ ಬಡವರ ಪರ, ಕಾರ್ಮಿಕರ ಪರ ಅಲ್ಲವೇ ಇಲ್ಲ ಇವರು. ತಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ಕೆ ಡಿ ಬಿಂದ ತಾವು ತಗೊಳ್ಳಿ ನೀವು ಮಾಹಿತಿನ. ನಾನು ಹೇಳಿದ್ರೆ ಚೆನ್ನಾಗಿರೋದಿಲ್ಲ, ನೀವು ಬರೆದ ಮೇಲೆ ಬೇಕಾದ್ರೆ ಮತ್ತೆ ಇನ್ನೊಂದಿಷ್ಟು ಡೀಟೇಲ್ ಹೇಳ್ತೇನೆ ನಾನು. ಭಾಳ ದೊಡ್ಡ shivamogga ದ ಬಹುದೊಡ್ಡ ಹಗರಣ ಇದು, ಬಹುದೊಡ್ಡ ಹಗರಣ.
ಶಿಕಾರಿಪುರದಲ್ಲಿ
ಪಾಪ ಗೋಪಾಲಕೃಷ್ಣ ಸಾಗರದ ದೂರ, ಯಾಕಂದರೆ ಸಾಗರದಾಗ ಅವರೊಂದು ಇಂಡಸ್ಟ್ರಿ ಮಾಡಿದ್ದಾರೆ, ಈಗ ಶಿಕಾರಿಪುರದಲ್ಲೂ ಮಾಡಿದ್ದಾರೆ.
ಶಿಕಾರಿಪುರದಲ್ಲಿ
ನಾನು ಇನ್ನೂರೈವತ್ತು ಎಕರೆ ಕೊಡ್ಬೇಕಾದ್ರೆ ಸೈಲೆಂಟ್ ಪಾರ್ಟ್ನರ್ಗಳು ಯಾರಿರಬೇಕು? ಸೈಲೆಂಟ್ ಪಾರ್ಟ್ನರ್, ಸ್ಲೀಪಿಂಗ್ ಪಾರ್ಟ್ನರ್, ಏನೇನೋ ಪದಗಳಿದಾವಲ್ಲ, ಹಾಗಾದ್ರೆ ಯಾರಿರ್ಬೋದು? ಇದಕ್ಕಿದ್ದಂಗೆ ಅವನು ಯಾರು ಅಗರ್ವಾಲನಿಗೆ ಇನ್ನೂರೈವತ್ತು ಕೊಡಬೇಕಾದ್ರೆ ಏನು ಕಾರಣ ಇರ್ಬೋದು? ದಯಮಾಡಿ ಈ ದೇಶಭಕ್ತರುಗಳಿಗೆ ಈ ಪ್ರಶ್ನೆನ ಕೇಳಬೇಕು. ಸಮಾಜ ಕಟ್ತೇವೆ ಅಂತ ಹೇಳ್ತಾರಲ್ಲ, ಸಮಾಜದ ಲೂಟಿನ ಸದ್ದಿಲ್ಲದೆ ಹೊಡೆದಕ್ಕೆ ಉತ್ತರ ಕೊಡಬೇಕು.
ಸರ್, ಲೀಸ್ ಮಾತ್ರ ಅಲ್ಲ ಸರ್, ಲೀಸ್ ಲೀಸ್ ಮಾತ್ರ ಕೊಟ್ಟಿದ್ದಾರೆ, ಲೀಸ್ ಮಾತ್ರ ಕೊಟ್ಟಿದ್ದಾರೆ.
ಹ್ಞೂ ನಾನು ಡೀಟೇಲ್ ಈಗ ಹೋಗಲ್ಲ, ನೀವು ಒಂದ್ಸರಿ ಕೈ ಹಾಕಿ, ನಾನು ಸೂಕ್ಷ್ಮ ಹೇಳಿದ್ದೇನೆ.
ಅಲ್ಲ, ಲೀಸ್ ಲೀಸ್ ಅಂತ ಅದು ಕೊಟ್ಟಿರೋದು ಲೀಸ್
ಲೀಸ್ ಕಮ್ ಸೇಲಾ ಅಥವಾ ಬರೇ ಲೀಸಾ?
ನೀವು ಇದಾದ ಮೇಲೆ ಏನಾಗ್ತದೆ ಒಂದ್ಸರಿ ಗೋ ಫಾರ್ ಇಟ್.
ಅಲ್ಲ, ನೀ ನೇರವಾಗಿ ಸೈಲೆಂಟ್ ಪಾರ್ಟ್ನರ್ ಯಾರು ಅಂತ ಹೇಳ್ಬಿಟ್ಟಿದ್ರೆ ಆಗೋದು.
ನಾನು ಇನ್ನೊಂದು ನಾನು ಇಷ್ಟೇ ಹೇಳಿಬಿಟ್ಟಿದ್ದೇನೆ ನಿಮಗೆ, ಅದು ಸಬ್ಜೆಕ್ಟ್ ಇವತ್ತಿನ ನಂದಲ್ಲ ನಂದಲ್ಲ. ಯಾಕೆ ಯಾರೂ ಮಾತಾಡ್ತಿಲ್ಲ ಅಂತ.
ಕಾರ್ಮಿಕ ಮುಖಂಡರು ನೀವು ಮಾತಾಡೋದು ಸರ್, ಕಾರ್ಮಿಕ ನಾಯಕರು ನೀವು ಮಾತಾಡೋದು.
ಹ್ಞೂ ಕಾರ್ಮಿಕ ನಾಯಕ ನಾನು ಮಾತಾಡಿದ್ದಕ್ಕೋಸ್ಕರನೇ ಅಲ್ಲಿ ಲೇಬರ್ ಇನ್ಸ್ಪೆಕ್ಟರ್ ಒಳಗಡೆ ಹೋಗಿ ಎಲ್ಲ ದಾಖಲೆಗಳನ್ನ ವೆರಿಫಿಕೇಷನ್ ಮಾಡಿ ಬಂದಾಗ ಅಗಾಧವಾದ ಒಂದು ಅಂಶ ನಂಗೆ ಹೊರಗೆ ಬಂತು. ರಾಮಚಂದ್ರ ವಿತೌಟ್ ಡೆಸಿಗ್ನೇ, ಎಲ್ಲರೂ ಒಂದೇ ಡೆಸಿಗ್ನೇಷನ್ ಇರ್ತಕ್ಕಂಥ ಫ್ಯಾಕ್ಟ್ರಿ ಅದು. ಮಿನಿಮಮ್ ವೇಜಸ್ ಕೊಡಬೇಕಾಗುತ್ತೆ ಅಂತ ಎಲ್ಲರೂ ಸೂಪರ್ವೈಸರ್ ಹಿಂಗೇನು ಆಲ್ ಆರ್ ಒಂದೇ ಕೇಳಿದ್ರಪ್ಪ. ಅವ್ರಿಗೆ ಇನ್ಸ್ಪೆಕ್ಷನ್ಗೆ ಹೋದರು. ಈಗ ಮಹಿಳಾ ಮೋರ್ಚಾದ ರಾಜ್ಯ ಅಧ್ಯಕ್ಷ ಆಗಿರ್ತಕ್ಕಂಥ ಬಿ ಜೆ ಪಿಯ ನಮ್ಮ ಸಹೋದರಿ ಮಂಜುಳಾ ಅಲ್ಲಿ ಹೋರಾಟ ಕೈ ಹಾಕಿದ್ರು. ಅದು ಯಾಕೆ ನಿಲ್ಸಿ ವಾಪಸ್ ಬಂದರು ಅಂತ ಕೇಳಿ ಅವ್ರಿಗೆ, ಯಾರು ಏಯ್ ಸುಮ್ಮನಿರ್ತಿಲ್ಲ ಅಂತ ಯಾರು ಹೇಳಿದ್ರು ಅಂತ ಕೇಳಿ ಅವ್ರಿಗೆ ಹೇಳ್ತಾರೆ. ಅವರು ಅವರು ಕೈ ಹಾಕಿದ್ರು, ಸಪೋರ್ಟ್ ಮಾಡಿದ್ದೆ. ಧೈರ್ಯ ಮಾಡ್ತಾ ಇದೆಯಾ ನೀನು, ಹೋರಾಟ ಮಾಡು, ಇಂತಿಂಥ ಲ್ಯಾಕ್ಯುನ ಇದೆ, you fight, I am with you ಅಂತ ಹೇಳಿದ್ದೆ.
ಅವ್ರು ಪಾಪ ಉತ್ಸಾಹದಿಂದ ಹೋಗಿ ಒಂದು ಎರಡು ಸ್ಟ್ರೈಕ್ ಮಾಡಿಸಿರೋ ಒಂದು ಅಜ್ಜನ ಕಿತ್ತಾಕಿದ್ದೆ ಸೈ. ಆಮೇಲೆ ಅಷ್ಟೊತ್ತಿಗೆ ಫೋನ್ ಬಂತವ್ರಿಗೆ, ಏಯ್ ಸುಮ್ಮನೆ ಇರ್ತೇ ಇಲ್ಲ ಅಂತ. ಮಂಜುಳಾ ಪಾಪ ಸುಮ್ಮನಾದ್ರು. ಕೇಳಿ ಮಂಜುಳಾಗೆ ಯಾಕೆ ಸುಮ್ಮನಾದರು? ಅದಕ್ಕೆ ಗೋಪಾಲಕೃಷ್ಣಂಗೆ ಇನ್ನೊಂದಿಷ್ಟು ಹಿಂಟ್ ಕೊಟ್ಟಿದ್ದೀನಿ, ಶಾಸಕ ತಗೊಂಡ್ಲಿ, ನೀವು ನೈಜ ಕಾಳಜಿ ಇಟ್ಕೊಂಡು ನಮ್ಮ ಪತ್ರಕರ್ತರು ಅದರ ಆಳಕ್ಕೆ ಕೈ ಹಾಕಿ. ನೀವು ಡೆವಲಪ್ಡ್ ರಸ್ತೆ ಏನು ಟಾರ್ ಇದೆ, ಚರಂಡಿ ಇದೆ, ದೀಪ ಇದೆ, ಎಲ್ಲದೂ ಮಾಡಿಕೊಟ್ಟು ನೀವು ಎಂಟೂವರೆ ಒಂಬತ್ತು ಲಕ್ಷಕ್ಕೆ ಎಕರೆ ಎಲ್ಲರ ಉಂಟಾ? ಇವತ್ತೇನು?